ಕೆಲಸ ಅಂತನ. ಬರೇ ಮಳೆಗಾಲ ಬತ್ತಂದ್ರ ಬರೀ ಅಲ್ಲಿ ಕಾಂಬ ಬಿದ್ದು ಇಲ್ಲಿ ಕಾಂಬ ಬಿದ್ದು ಬರೇ ಇದನ್ನ ಕೇಳೋದಾತ ನಮ್ಮ ಹಣೆಬರ ಆತನ. ಅಲ್ರಿ, ಮುಂಜಾನೆ ಹಿಡಿದು ಸಂಜೆ ತನಕ ಬರೇ ಕಾಂಬ ಹತ್ತುದು ಏರುದು ಇಳಿದು ಏರುದು ಇಳಿದು ಮಾಡಿ ಮಾಡಿ ಕಂಬ ಹತ್ತುದು ಏರಿದು ಇಳಿದು ಮಾಡ್ರಿ ಹೊತ್ತು ಮನಗುಡ್ದ ನಮಗೊಂದು ಪೂಟ ನೆಲ ಸಿಕ್ಕರೆ ಸಾಕಾಗಿರ್ತೈತಿ. ಅಂಥದ್ರೊಳಗ ಬೆಳಗ್ಗೆ ಎದ್ದ ಬರೋದ್ರೊಳಗ ನಮ್ಮ ಶರ್ಟ್ ನಮಗ ಸಿಗುದಿಲ್ಲ ನೋಡಿ. ನಮ್ಮ ಶರ್ಟ್ ನಮಗ ಸಿಗದಂಗ ಆಗಿಬಿಡ್ತಾವ. ಅಂಥದ್ರೊಳಗ ಯಾವ್ದು ಬರಾಕತೈತಿ ನೋಡೋಣ ಮಾಲಿ ಕಡೆಯಿಂದ.
ಉಲ್ಲಾಸದ ಹೂಮಳಿ ಜಿನಗುತ್ತಿದೆ ಸಂತೋಷದ ಕಣ್ಣೀ ಹರಿಯುತ್ತಿದೆ ನನ್ನಲ್ಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿತವು ನೀ ನನ್ನ ಬಳಿ ಎಂದಿಗೂ ನೀ. ಉಲ್ಲಾಸದ ಹೂಮಳಿ ಜಿನಗುತ್ತಿದೆ ನನ್ನ.
ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ಮನೆ ಮುಂದ ಹಾದರ ತೊಲಿ ಮ್ಯಾಲ ಕೋಲ ಹಿಡಿಯಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಟ್ಟಿ ಲೋಕಕ್ಕಿ. ನಮ್ಮ ಸಣ್ಣನ ನಮ್ಮ ಸಣ್ಣನ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನೆ ಮುಂದ ಹಾದರ ತೊಲಿ ಮ್ಯಾಲ ಕೋಲ ಹಿಡಿಯಾಕಿ.
ಬಕ್ಕಲಿಯ ಗಹಿ ನಿನ ಹೊರತ ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ, ಕಟ್ಟಿದ ಕನಸಿನ ಕೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಪದರ ಈ ಜೀವ ನೋಡ. ಹಿಂಗೈತೆ ಇದ್ರ ಹಕ್ಕಿಕತ್ತು. ಹೇಳ ಹುಡುಗ.
ತಡ್ರಿ,
ಹೌದೇನೋ ಹುಡುಗ?
ಮುಂದೆ ಹೋದ್ರಲ್ಲ ದಾಟಿ ಇನ್ನೊಂದೆರಡು ಮಾತು ದೂರ ನೀವು ಸ್ವಲ್ಪ ಆ ಕಡೆ ಮಾಡ್ರಿ. ಇದು ಯಾವ್ದಪ್ಪ ಸೀರೆ ನುಟ್ಟು ಸಿಂಗಾರಿ? ಆಮೇಲೆ ಮಾತಾಡಕ್ರೆ ಗಪ್ರ ಒಂದಿರ್ತಾರೆ. ಏನಕ್ಕೆ ಡೊಬ್ಬ ಏನಕ್ಕೆ ಹೊಬ್ಬ, ತೊಡಿ ನೋಡ್ರಿ ಅಪ್ಪ, ಕೋಲಾಪುರ ಪೈಲ್ವಾನ ತೊಡಿ ಆಗ್ಯಾವ. ತುಟ್ಟಿ ನೋಡ್ರಿ, ಕೆಂಪ ಲಾಲ್ ಟಮಾಟಿ ಹಂಗೈತಿ. ಕೆಣ್ಣೆ ನೋಡ ಮೆರಿ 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 ಮಿಂಚಾಕೈತೈತಿ. ಯಾರಿರ್ಬೋದು ಈ ಸೀರೆ ನುಟ್ಟು ಸಿಂಗಾರಿ? ಹಂಗ್ಯಾಕ್ ನಿತ್ತದೆ? ನನ್ನ ರಂಗು ಹಿಡ್ದೈತನ ನನ್ನ ಗೊಂಗ.
ಹಿಂಗೈತಿ ಇದ್ರ ಹಕ್ಕಿಕತ್ತು. ಅಲ್ಲ, ಯಾರ್ದಂಗಿ ದುಡುಗು ಮಾಡ್ಕೊಂಡ್ ಹಿಂಗ್ ಹೊಡಸ್ಕೊಂಡ್ ಬಂದಿಯೋ ಒದಸ್ಕೊಂಡ ಮುಡ್ದಾರ.
ಹಂಗ್ಯಾಕ ಪಿಕ್ಕಿ ಪಿಕ್ಕಿ ನೋಡಕೈತದಿ ನನ್ನ ದುರ್ಗಿ?
ಚಲೋ ಚಂದ್ರಮ್ಮ ನೀನ್ ನೋಡಾಕತ್ತಿ.
ಹಾ, ಗೊತ್ತಬಾರ್ದು ಗುಜ್ಜಂದ್ರ ಹಿಡಿತೀನಿ ಬೆಳಗಿನ ಪಾಚ್ಗಂದ್ರ ಚರ್ಗಿ. ನೋಡುವ ಸೋಮಣ ಒಪ್ಕೊಂಡ್ ಬಿಡಬಾರ ನನ್ನ ಕಸಬರ್ಗಿ.
ಏ ಹುಚ್ಚಬರ್ಗಿ, ಒಮ್ಮೆ ಕೊಡಬಾರ್ದು ಕೊಟ್ನಿ ಅಂದ್ರ ಹೊರಗ್ ಬರ್ತೈತಿ.
ಹಾ, ಏನದು ಹೊರಗೆ ಬರುದು?
ಮಗುನೇನು ಸುಮ್ಳ
ಹಿಂಗ ಹಿಡ್ಕೋ ಬಾ ತಂಗಾರ.
ಯಾಕ?
ಹಾ, ಹಂಗಂದೆ ಸಿದ್ಧ
ಏ ಸಿದ್ಯಾ,
ಹೋಗ ಮೂರು ಪಾಠದಾಗ ಬಿದ್ದು ಏನ ಅವ್ರ ಮಣಿ ತಗ ಪವನಾರ ಮಣಿ ತಗ ಮಾಲ ಬಸಾಪ್ಪ ಅವನ ಮಣಿ ತಗ ತಿಪ್ಪ್ಯಾಕ ಬಿದ್ದಾನ ನೋಡೋದು. ಇಂದ ಆಯಿ ಜಾತ್ರೆ ಐತಿ, ಹೋಳ್ಗೆ ಬೇರೆ ಮಾಡ್ಯಾರ ನೋಡ, ತಿನ್ಕೋತ ಕೂತಿರ್ಬೇಕು.
ಹಾ ಯಾಕತ್ತೀನಿ ಯಾಕತಿ?
ಸ್ಯಾಂಡ್ಗೆ ಕರ್ದಿರ್ತಾರ, ಆಯ್ತು ಚಿಪ್ಸ್ ಅದು ಕರ್ದಿರ್ತಾರ, ನಿಮ್ಮೊಂದೆರಡು ತಿಂದು ಬರ್ತೇನೆ ನೋಡು ಹೋಗಿ.
ಏನದು ಹೆಣ್ಮಕ್ಳು ಮಾಡಿದ ಕಡಬಾರು ತಿಂದಿದ್ ಗೊತ್ತೈತಿ ಇಲ್ಲ ನಿನಗ?
ಹಾ
ಯಾಕ ತಿನ್ನಸಲೇ ಮತ್ತ ನನ್ನ ಕೈಯಿಂದ?
ಹಾ, ಯಾಕ ಅವೆಲ್ಲ ನಾಟಕದ ಮಾತು ಬಿಡಲ್ಲ. ಬಿತ್ತನ ನಿನ್ನ ಬುಟ್ಟಿ ತೂತ.
ಏ ನನ್ನ ಬೂಟಿ ಯಾಕೆ ತೂತು ಬೀಳ್ತೈತಿ?
ಹಾ, ನಂದ ಛೇ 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 ಛೇ.
ನಿಂದ ತೆಗಿತನೀಗ ತೂತು.
ಏ ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ತುಣುಕ, ನೀ ಎದಕ್ಕೆ ಬಂದ ನನ್ನ ಮುಂದೆ ಕೂತ ಜನ ಕೇಳತ್. ಇಲ್ಲಿ ಹಿಂಗ ನಾವು ಮಾತಾಡ್ಕೋತ ಕುಂತೀವಿ ಅಂದ್ರ ಆಕೈತಿ, ಮುಂದ್ ಕೂತವ್ರಿಗೆಲ್ಲ ತ್ರಾಸ.
ಏನ್ ಮಾಡ್ಲಿ, ನನ್ನ ಮನ್ಯಾಗ 3 ದಿನ ಆಯ್ತು ಕರೆಂಟ್ ಇಲ್ಲ.
ಹಿಂಗ
ಕರೆಂಟ್ ಪಾಸ್ ಮಾಡಕ್ ಬರ್ತೇನಂತ ನೀನ್ ಹುಡ್ಕ್ಯಾಡ್ಕೊತ ಬಂದೇನಿ.
ನನ್ನ ಯಪ್ಪ, ನೀ ಗಟ್ಟಿ ಮನಸ್ಸು ಮಾಡಿ ನಿನ್ನ ಮನ್ಯಾಗ ಕರೆಂಟ್ ಇಲ್ಲ ಅಂತ ಹೇಳ, ಒಂದ ತಂತಿ ಒಳಗ ಸುತ್ತಿ ಸುತ್ತಿ ಮುಗಿಸೇ ಬಿಡ್ತಾನ.
ಹಾ,
ರೆಡಿ ಅಣ್ಣ?
ನೀ ರೆಡಿ ಅಂದ್ರ ನಾನು ರೆಡಿನ ಅಂದ್ರ ಮತ್ತ ತಂತಿ ನೆಟ್ಟಗ ಬಿಗ್ಯಾಕ ಬರ್ತೈತಿ ಇಲ್ಲ?
ಹೆಂಗಂತೆ? ಏ ಅದ್ರ ಪುಸ್ತಕ ನೀ ಏನ್ ತಿಳ್ಕೊಕ್ ಹೋಗ್ಬೇಡ, ನಮ್ಮ ತೇಕಿರ್ದಲ್ಲ ಹೊಲ್ಟೇಜ ದಿನಾನಿ ಬಂದ ನೋಡ ನಮ್ಮ ಕಡೆ ಪಲ್ಲು ಇರ್ತೈತಿ ಹೊಲ್ಟೇಜ.
ಯಾವ್ದು ಯಾಕೆ ಇರವಲ್ಲ ಟೇಜ್.
ಹ,
ಮೊದಲ್ ನನ್ನ ಮನೆಗೆ ಬಂದು ಪಿಟ್ಟಿಂಗ್ ಮಾಡ.
ಹೆಂಗಂದೆ? ಹಂಗಾದ್ರ ನೀ ಗಟ್ಟಿ ಮನಸ್ಸು ಮಾಡಿ ನೀನ ನನ್ನ ಜನಮೆಚ್ಚಿದ ನಾಯಕ ಅಂತೇಳಿ ಆರ್ಸಿ ಜನರ ಮುಂದೆ ಬಂದ ಹೋಗ್ಯಾವ ಶಾವಿಗ್ಯಾಗ ಮಜ್ಜಿಗೆ ಮಾಡಿದ್ರೆ ಹಂಗಿರ್ಬೇಕ.
ಹೌದೇನಿ?
ಗೆಚ್ಚಿ ಗಿಲಿಗಿಲಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಒಗಿತಿದಿ ನಿನ್ನ ಕಿಡಿಕ್ಯಾಗ, ಮನಸಾತ ನಿನ ಮ್ಯಾಗ ನಂದು ನಿಂದು ಯಾವಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡದಣ ಬರುವಾಗ ಅಳ್ಳ ಒಗಿತಿದಿ ನಿನ್ನ ಕಿಡಿಕ್ಯಾಗ, ಓಣಿ ಹಿಡದಣ ಬರುವಾಗ ಅಳ್ಳ ಒಗಿತಿದಿ ನಿನ್ನ ಕಿಡಿಕ್ಯಾಗ. ಮನಸಾತ ನಿನ ಮ್ಯಾಗ, ಮನಸಾತ ನಿನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡಿವಾಗ, ದೇವಲೋಕದಿಂದ ಅಪ್ಸರಗಳಿಗೆ ಇಳಿದು ಬಂದಾಗ, ಕೈಮುಂದಕ್ಕೆ ನಕ್ಕಾಗ ಹಾಕೊಂಡ ನೀ ನಡಿವಾಗ, ದೇವಲೋಕದಿಂದ ಅಪ್ಸರಗಳಿಗೆ ಇಳಿದು ಬಂದಾಗ, ಕಣ್ಣ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಕಣ್ಣ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಮನಸಾತ ನಿನ ಮ್ಯಾಗ ನಂದು ನಿಂದು ಯಾವಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಲಾ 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 ಲಾ.
ಬಿಟ್ಟು ನಿಮ್ಮ ಅವನು ನೀ ಪೂರಾ ಬಿಟ್ಟಿ. ಏ ನಿಮ್ಮ ಮೌನ ಪೂರಾ ಬಿಟ್ಟ ನಿಂತದಿಲ್ಲ ಎಲ್ಲ.
ಬಿಟ್ಟಿಲ್ಲ ಯಪ್ಪ ನನ್ನ ಬುಟ್ಟಿ ಗಟ್ಟಿ.
ಏ ನಿಮ್ಮ ಮೌನ ನಾಚಿಕೆ ಬಿಟ್ಟು, ನಿಮ್ಮ ಮೌನ ನಾಚಿಕೆ ಬಿಟ್ಟಿ. ನೀವೇನ್ ಇದಿರ್ಲ ನೀವೇನ ಹೆಣ್ಮಕ್ಳು ಬರೋಬ್ಬರಿ ಹುಟ್ಟಿಲ್ ಬಿಡ. ಅವನು ನೀ ಹುಟ್ಟು ಬದಲ ಬ್ಯಾರೆ ಒಂದು ಹುಣ್ಣು ಹುಟ್ಟಿತ್ತಂದ್ರ ಸಾಯೋ ತಕ ಕೆರ್ಕೊಂಡರಿ ಕೆರ್ಕೋತ್ ಕುಂಡಿರ್ತಿದ್ನಿ. ಆ ನಮನಿ ಕಾಡಾಕತ್ತು ನಿಮ್ಮ ಅವನ. ನೀವೇನ್ ಅದಿರ್ಲ ನೀವು ತಂದಿಗಳನ್ನ ಸಂದಿಗೊಂದಿ ಹಂದಿ ಕಾಯಾಕ ಹಚ್ಚಿ ನೀವು ಸಂದಿಗೊಂದಿ ಹಾರ್ಯಾಡ್ಕೋತ್ ನಿಲ್ತಿರು ನಿಮ್ಮ ಅವನ್ ನೀವ.
ಯಪ್ಪ ನಾ ಸಂಧಿ ಗಿಂದಿ ಹಂದಿಗತಿ ತಿರುಗಾಡಿಲೋ ನಿಮ್ಮ ಓನ.
ಮತ್ತ ಬೆಂಗಳೂರು ಮೆಜೆಸ್ಟಿಕ್ ಅಂಡರ್ ಪಾಸ್ ನಾಗ ಕರಿತಿತ್ತಾರಲ್ಲ, ಹಂಗೇನ್ ಕೈ ಮಾಡಿ ಕರಿಯಾಕತ್ತಿದ್ಯ ನಿನ್ನ ಇವನ ನಿಮ್ಮ ಅವನ.
ಇಲ್ಲ
ಏ ನಿಮ್ಮ ಅವನ ಒಂದ್ ಕೊಡಬಾರ್ದು ಕೊಟ್ನಂದ್ರ ಬೇಡ್ತೀನಿ ಬೆಲ್ಲ. ಲೇ ಸಿದ್ಧ, ನಾ ಯಾರಲೇ?
ನನಗ್ ಗೊತ್ತಿಲ್ಲಪ್ಪ ನೀ ಯಾರಂತೇಳಿ. ಇವ್ ನೋಡ ಹಂಗ ಮೂರು ಚೇಂಜ್ ಅಂದ್ರೆ ಕೇಳಾಕ ಹತ್ಯಾನ. ಇವ್ ದೊಡ್ಡ ಭೀಮಾ ತಿರದ ಬಾಗಪ್ಪ ಹಚ್ಚಲನ ಪಿಂಟ್ಯಾಗ ಫೋನ್. ನನಗ್ ಗೊತ್ತೈತಿ ಬಿಡ. ಇವಳಪ್ಪಲ್ಲ ನೀ
ಏ ಮಂಗ್ಯಾನ ಮಾರ್ಯವನ, ನನ್ನ ಹೆಸರು ಹೇಳಲಿ.
ಎಡವಟ್ಟಿ.
ಬರೇ ಎಡವಟ್ಟಿ ಅಲ್ಲೋ, ಎಡವಟ್ಟಿ. ಅವನವನ ತಗ್ಗೋದೇ ಇಲ್ಲ.
ಮತ್ತ
ಇವ ಬಲೆ ಎಡವಟ್ಟಿ.
ಅದನ್ನ ಹೇಳ್ತಾನ ನೋಡ, ಹಂಗ ಮೂರು ಚೇಂಜ್ ಅಂದ್ರ ವಾತಿ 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 ವಾತಿ
ನಾ ಒತ್ತಿ ಒತ್ತಿ ಹೇಳಿದಾಗ ತಡ್ತೈತಿ ಓ ತಮ್ಮ ನಿನಗ ತಡ್ತಟ್ಟಿ ತಡ್ತಟ್ಟಿ.
ಹಂಗ.
ಅಲ್ಲೋ ಇವು ಬಲೆ ಎಡವಟ್ಟಿ ಅಂತ ಗೊತ್ತಿದ್ರು ನನ್ನ ಮಗಳ ಮೇಲೆ ಕಣ್ಣು ಹಾಕ್ತಿ ಅಂದ್ರ ನಿನ್ನ ಕಣ್ಣ ಕೀಳ್ತನ ಮಗನ.
ಯಪ್ಪ,
ಸೋ ನೈಸ್.
ಯಪ್ಪ ಕೇಳಬೇಡ ಅವ್ರ ಕಣ್ಣ.
ಇಲ್ಲಿ ಜಗಿತ್ ನೋಡು ಕರೆಂಟ್ ಅವನ ಹಾಡಿ. ಈ ಆನವ ಮಗಳ, ನೀ ಏನ ಹಂಗಾದ್ರ ಇವನ ಈ ಮಗನ ಬೆನ್ನ ಬಿಡಂಗ್ ಕಾಣಂಗಿಲ್ಲ ನೀ.
ಇಲ್ಲ
ಏ ನಿಮ್ಮ ಅವನ ಜಿಬಿಟ್ಟು ಬೆಲ್ಲ ತಗೊಂಡ್ ಹೋಗಿಲ್ಲ ಒಂದ್ ಕಲ್ಲ. ಲೇ ಸಿದ್ಧ,
ಹೇಳ್ರಿ ಮಾಮಾರ, ಹೋಗ ಮೂರು ಪಾಠದಾಗ ಹೋಗಿ ಬಿದ್ದ ನೋಡು, ಹುಡುಕ್ಯಾಡ ಅವನು.
ಇತ್ಲ ಎಳ್ಕೊಂಬರ್ಲ ಏನ್ ನಾವು
ಹಾ ನೋಡೋಗಲ್ಲ ಗೇಟ್ ತಗದ.
ಇತ್ಲಾಗ ಯಾಕೆ ಬಂತಲಿ ನೀನು ಸವಾರಿ?
ಮತ್ ನೀ ಇಲ್ಲಿ ಸೊಸೈಟಿಯಾಗ ಒಂದು ಪ್ಲಾಟ ಮತ್ತ ಮುಗುಳ್ ಕೂಡದಾಗ ಒಂದು ಪ್ಲಾಟ ತಗೊಂಡೋಗಿ ಅಂತ ಹೇಳ್ರಿ ನಮ್ಮ ಮುತ್ತಾಪ್ ಸರ್ಗಳು ನನಗೆ.
ನನ್ನ ಮಗಳಿಗೆ ಬೇಕಲ್ಲ.
ಹಾ ಅಲ್ಲಿ ಯಮನಪ್ಪ ನನ್ನ ಜೋಡಿ ಕಳ್ಸು, ಮನಿ ಮ್ಯಾಲ ಮನಿ ಹಾಕಿಸ್ಬಿಡ್ತಾನ.
ಏ
ಅದಕ್ಕ ಆ ಪ್ಲಾಟ್ಗೆ ನಾನು ಫುಲ್ ವೋಲ್ಟೇಜ್ ಲಾಯನ್ ರಂಗು, ನಿಮ್ ಪ್ಲಾಟ್ಗೆ ಲಾಯನ್ ಹೇಳಕ್ ಬಂದನು ಮಾಮ, ಲಾಯನ.
ಮುಂದ್ ಮುಂದ್ ನೋಡಿ ಮಾತಾಡ ಮಗನ, ಮುಂದ್ ನೋಡಿ.
ಅದ ಅಲ್ಲಿ ಒಂದಿಟ್ಟ ಕರೆಂಟ್ ಜಗತೈತಿ ಗಪ್ಪದ.
ಜಗತತಿ ಬಿಟ್ ನಿನಗ
ಹಾ ಲಾಯನ್ ಹೇಳಕ್ ಬಂದನು ಮಾಮ.
ಲೈನ್ ಇಳಾಕ?
ಹಾ
ನೀ ಲೈನ್ ಇಳ್ಯಾಕ ಬಂದಿಲ್ಲ ಲೇ ನೀ, ನನ್ನ ಮಗಳಿಗೆ ಲೈನ್ ಹೊಡ್ಯಾಕ ಬಂದದಿನಿ
ಮತ್ ಎದಕ್ಕ ಹಿಂಗ್ ತಿಳ್ಕೊಂಡನ ಇವ?
ನೋಡ್. ಮತ್ತ ನನ್ನ ತಲಿ ಕೆಡಬಾರ್ದ ಕೆಟ್ಟಿತ್ತಂದ್ರ
ಹಾ So nice.
ಮತ್ತ ಚಲೋ ಆತ್ರಿ. ದವಾಖಾನಿಗೆ ತೋರ್ಸ್ಕೊಂಡ್ ಬರ್ರಿ. ಇವ್ನ ಯಾವಾಗಿಂದ ಹಿಂಗ್ ಮಾಡಾಕತ್ತಾನ? ಮೂರ್ ಚಂಜಿ ನಾವು.
ನಿನಗೇನ್ ಹೇಳೇನ್ಯ, ಇಲ್ಲಿ ಆಗ್ಲಿಲ್ಲ ಅಂದ್ರ ಮಿರಾಜ್,
ಹೋಗ ಅಡ್ಮಿಟ್ ಮಾಡ್ಯಪ್ಪ.
ನೀನ್ ನವ್ನ ನೀನು ನೋಡಿ ಹಂಗ ಮಾಡಕ್,
ಇಲ್ಲಾಂದ್ರ ಮಣಿಪಾಲ್ ಆಸ್ಪತ್ರೆಗೆ ಅಡ್ಮಿಟ್ ಆಗೋ ಮಕ್ಕಳು ನಾವು.
ಏ ನೀನ್ ನವ್ ನಿನ್ನ ನೋಡಿ ಹಂಗ ಮಾಡಾಕತ್ತಾನ ನಾವು ನೋಡಲ್ಲಿ ಒಂದು ಸಾವಿರ ಸಡು ಇಲ್ಲದ ಹೋದ್ರತನ ಕುದುರೆ ಜಡ್.
ಅವ ಕುದ್ರಿ ಜಡ್ಡ ಐತಳೆಯಪ್ಪ.
ಮುಟ್ಟಬೇಡ ಮತ್ತ.
ನೋಡಲ್ಲಿ ಬಾತ್ತ ಬಾತ್ ಹೊರಗ್ ಬಾತ್ತ.
ಬತ್ತಂದ್ರ ತಡ್ಕೋ ಶಕ್ತಿ ನಿಮ್ಗಿರುದಿಲ್ಲ, ಗಪ್ಪ ಕುಂಡ್ರಿ ಮತ್ತ.
ಎದಕ್ಕ ಬಂದದಿ ಹೇಳ್ತೀವೋ?
ಮಾಮ, ಈ ಹಣ್ಣು ನೋಡಕ ಬಂದನು ಮಾಮ, ಐ ಜಾತ್ರೆಯಾಗಿ ಹಣ್ಣ.
ಮಾವ ಮಾವ ಅಂದ್ರ ಮೊದಲ ನನ್ನ ತಲಿ ಕೆಡ್ದೈತಮ್ಮ.
ಹಾ ಹಾ
ನೋಡಿ ವಿಚಾರ ಮಾಡಿ ಮಾತಾಡ, ಇಲ್ಲ ಅಂದ್ರ ಕೇಳ್ತಾವ ನೋಡು ನಿನ್ನ ಕಣ್ಣ. ಯವ್ವ ಮಗಳ, ಈ ಮಗಳನ್ ಜೋಡಿ ನಾವ್ ಹಿಂಗ ನಿಂತೀವಿ ಅಂದ್ರ ಹೊತ್ತ ಏರಿಸ್ತಾನು.
ಓಯಪ್ಪ
ನಡಿಯವೇನು ಹೋಗೋಣ ನಾವು.
ನಡಿಯಪ್ಪ.
ಏ ಮಾಮ ತಡಿ ತಡಿ, ಏ ನನ್ನ ರಂಗು, ಹೇಳ ಹೇಳ ನಿಮ್ಮ ಅಪ್ಪ ಹೇಳ ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಮೊಟ್ಟ ಬೇಡ.
ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ್ಯ ಮುಟ್ಟುತ್ತನ, ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದೆ ಮಂಗಳಾರ ದಿವಸ ಕರಿಯತಿ ಏನಂತ.
ತುರುಸು ತುರುಸು.
ಹೌದಲ್ಲ ಶಿರೋಳ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಎಬ್ಸ ಎಬ್ಸ.
ಯಪ್ಪ, ಹೋಗು ನಡಿಯಪ್ಪ. ಸಿದ್ದು, ನಾ ಇನ್ನು ಬರ್ಲಾ?
ಮತ್ತೇನು?
ಟಾಟಾ, ಬಾಯ್ ಬಾಯ್.
ಏ ರಂಗು, ನಿಂದ್ರ, ಹಂಗ ಹೋಗಕ್ ಹೋಗ್ಬೇಡ.
ಏನು ಉಳ್ದೈತೆ ನೋಡುವ ಇನ್ನೊಂದಿಟ್ಟು.
ಹೋಗಲೇ ಮಾಮ ಹೋಗ. ಹಣ್ಣು ನೋಡಕ್ ಬಂದಿವ ಅಂದ್ಬಳಕ ಕಣ್ಣು ಹಾಕದ ಇರ್ತೀವ ಅಣ್ಣವ. ನಡಿ, ನಿನ್ನ ಮನೆಗೆ ಬರ್ತೇನೆ ಇವತ್ತು. ಶೆಟ್ಟಿಗೆ ಬರ್ತೇನೆ, ಶೆಟ್ಟಿಗೆ ತಗೊಂಡು.